ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಜಿಪ್ ಆಲ್ಟ್ರೇಶನ್ ಮಾಡೋದು ಹೇಗೆ ಅಂತ. ಸೊ ಹೊಸದಾಗಿ ಗೌನ್ ತೊಗೊಂಡಿರ್ತೀರಾ, ಸೊ ಅಥವಾ ಒಂದೆರಡು ಸರಿ ನೀವು ಯೂಸ್ ಮಾಡಿರ್ತೀರಾ. ಸೊ ಬೇಗ ಜಿಪ್ ನೀಟಾಗಿ ಹಾಕಿಲ್ಲ ಅಂದರೆ ಬೇಗ ಜಿಪ್ಪೆಲ್ಲ ಹೊರಟೋಗುತ್ತೆ. ಸೊ ಇದು ಇದು ಅವ ಆ ಜಿಪ್ಪು ಹೋದರೆ ನೀವು ಗೌನ್ ಹಾಕಲಿಕ್ಕೆ ಆಗಲ್ಲ, ಗೌನ್ ಆಗಲಿ ಫ್ರಾಕ್ ಆಗಲಿ ಹಾಕ್ಲಿಕ್ಕೆ ಆಗಲ್ಲ. ಸೊ ಯಾವ ರೀತಿ ನಾವು ಜಿಪ್ನ ಆಲ್ಟ್ರೇಶನ್ ಅಂದರೆ ಈ ಹಳೆ ಜಿಪ್ನ ತೆಗೆದು ಹೊಸದಾಗಿ ಜಿಪ್ ಹಾಕೋದು ಹೇಗೆ ಅಂತ ಇವತ್ತಿನ ಟಾಪಿಕ್ಕು. ಸುಮಾರು ಜನ ಕೇಳಿದ್ರಿ, ತುಂಬ ದಿವಸದಿಂದ ಕೇಳಿದ್ರಿ, ಬಟ್ ನಾನು ಹಾಕಿರಲಿಲ್ಲ. ಸೊ ಇವತ್ತು ಒಂದು ವಿಡಿಯೋ ಮಾಡಲಿಕ್ಕೋಸ್ಕರನೇ, ಸಪೋಸ್ ನಾನು ತಗೊಳ್ಳಲ್ಲ, ನನ್ನ ಹತ್ರ ಟೈಮ್ ಇಲ್ಲ, ಬಟ್ ನನ್ನ ರೆಗ್ಯುಲರ್ ಕಸ್ಟಮರು ಸೊ ಅವ್ರು ಇದೊಂದು ಹಾಕಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಹಾಗೆ ನಿಮ್ಮದು ವಿಡಿಯೋದಲ್ಲಿ ಕೇಳ್ತಿದ್ರಲ್ಲ ನೀವು ಒಂದು ಜಿಪ್ ಹಾಕೋದು ಆಲ್ಟ್ರೇಶನ್ ಮಾಡೋದು ತೋರಿಸಿ ಅಂತ. ಸೊ ಹಂಗಾಗಿ ನಿಮ್ಗೆ ವಿಡಿಯೋ ಮಾಡೋಕ್ಕೋಸ್ಕರ ನಾನು ಈ ಇದನ್ನು ತೊಗೊಂಡಿದ್ದು. ಹತ್ತು ನಿಮಿಷದ ಕೆಲಸ, ಆರಾಮ್ಸಿ ಹಂಡ್ರೆಡ್ ರುಪೀಸ್ನ ನಾವು ಈ ಆಲ್ಟ್ರೇಶನ್ ಮಾಡೋದ್ರ ಮೂಲಕ ಹಂಡ್ರೆಡ್ ರುಪೀಸ್ನ ಆರಾಮ್ಸಿ ಚಾರ್ಜ್ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಸೊ ನಾನು ನಿಮ್ಗೊಂದು ಐಡಿಯಾ ಕೊಡ್ತೀನಿ. ಸೊ ನೋಡಿ, ಜಿಪ್ಪಲ್ಲಿ ಎರಡು ಥರ ಬರುತ್ತೆ. ಇನ್ನೋಟ್ ಜಿಪ್ ಬರುತ್ತೆ ಒಂದು, ಸೊ ಇನ್ನೊಂದು ನೋಡಿ ಈ ರತ್ ಈ ರೀತಿ ಇರುತ್ತೆ. ಇನ್ನೊಂದು ಈ ಜಿಪ್ಪಲ್ಲಿ ಚಿಕ್ಕದಾಗಿ ಬರುತ್ತೆ. ಸೊ ಅದು ಇನ್ನೋಟ್ ಮಾಡಿ ಮಾಡಬೇಕು, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಬಟ್ ಬಿಗಿನರ್ಸ್ಗೆ ಆ ಜಿಪ್ ಅಟ್ಯಾಚ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಈ ರೀತಿ ತಗೊಳ್ಳಿ. ನೋಡಿ, ಇದು ದಪ್ಪ ಬರುತ್ತೆ, ಇದು ಡೈರೆಕ್ಟ್ ಅಟ್ಯಾಚ್ ಮಾಡೋದು. ಆಲ್ಟ್ರೇಶನ್ ಮಾಡೋಕ್ಕೆಲ್ಲ ನೀವು ಈ ರೀತಿ ಜಿಪ್ ತಗೊಳ್ಳಿ. ನೀವು ಆ ಅದರಲ್ಲೂ ಫಿನಿಶಿಂಗ್ ನೀಟಾಗಿ ತಗೋ ತಗೋಬೋದು. ಬಟ್ ಅದನ್ನು ಫ್ರೆಶ್ ಆಗಿ ನೀವು ಒಂದು ಫ್ರಾಕು ಅಥವಾ ಗೌನೋ ನೀವು ಮಾಡ್ತೀರಾ ಅಂದರೆ ಸೊ ಅದಕ್ಕೆ ನೀವು ಆ ಜಿಪ್ನ ಯೂಸ್ ಮಾಡ್ಬೋದು. ಆಲ್ಟ್ರೇಶನ್ ಮಾಡೋಕ್ಕೆಲ್ಲ ನೋಡಿ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ, ಈ ರೀತಿ ಜಿಪ್ನ ತಗೊಳ್ಳಿ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ಬನ್ನಿ ಹೇಗೆ ಆಲ್ಟ್ರೇಶನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಟಾಪಿಕ್ ಶುರು ಮಾಡೋಕ್ಕೆ ಮುಂಚೆ ಏನು ಮಾಡ್ಬೇಕು ಹೇಳಿ, ಜಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋ ಶೇರ್ ಮಾಡಿ, ನನ್ನ ವಿಡಿಯೋನ ಇಷ್ಟ ಆದರೆ ಲೈಕ್ ಕೊಡಿ. ಸೊ ಫಸ್ಟಿಗೆ ಜಿಪ್ನ ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆ ಸೊ ಏನು ಹಳೆ ಜಿಪ್ ಇದೆ, ಸೊ ಇದನ್ನು ನಾವು ಓಪನ್ ಮಾಡ್ಕೊಂಬೇಡ. ಸೊ ಇದನ್ನು ಓಪನ್ ಮಾಡಿ ಆಮೇಲೆ ನಾನು ಜಿಪ್ ಅಟ್ಯಾಚ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಜಿಪ್ಪು ಓಪನ್ ಮಾಡೋಕ್ಕೆ ಫಸ್ಟಿಗೆ ಏನು ಮಾಡ್ಬೇಕು ಹೇಳಿ, ಇಲ್ಲಿ ಫೋಲ್ಡ್ ಮಾಡಿ ಫಿನಿಶಿಂಗ್ ಕೊಟ್ಟಿರ್ತಾರೆ. ಸೊ ಇದನ್ನು ಓಪನ್ ಮಾಡ್ಕೊಳ್ಬೇಕು.
ಸೊ ಈ ರೀತಿ ಎರಡು ಸೈಡು ಎರಡು ಸೈಡು ಈ ರೀತಿ ಫಸ್ಟು ಏನು ಫಿನಿಶಿಂಗ್ ಮಾಡಿ ಸ್ಟಿಚ್ ಮಾಡಿದ್ದಾರೆ ಇದನ್ನು ಬಿಚ್ಕೊಳ್ಳಿ, ಎರಡು ಸೈಡು ಅಷ್ಟೇ. ಸೊ ಅದಾದಮೇಲೆ ಈ ಜಿಪ್ ಏನು ಅಟ್ಯಾಚ್ ಮಾಡಿದ್ದಾರೆ, ಸೊ ಇದನ್ನು ಓಪನ್ ಮಾಡ್ಕೊಳ್ಳಿ. ಜಸ್ಟ್ ಆ ಸ್ಟಿಚ್ಚು ಓಪನ್ ರಿಮೂವ್ ಮಾಡ್ಕೊಳ್ಳೋದಷ್ಟೇ. ನಾನು ರಿಮೂವ್ ಮಾಡಿ ಆಮೇಲೆ ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ನಾನು ಹಳೇದೇನಿತ್ತು ಜಿಪ್ಪು ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟೇ ತೋರಿಸ್ದಂಗೆ ಇಲ್ಲಿ ಒಳಗಡೆ ಮಡ್ಚಿ ಫಿನಿಶಿಂಗ್ ಹಾಕಿರ್ತಾರೆ. ಸೊ ಅದನ್ನು ಅಷ್ಟೇ ಈ ಲೆವೆಲ್ಗೆ ನಾನು ಬಿಚ್ಕೊಂಡಿದ್ದೀನಿ. ಸೊ ಇವಾಗ ಏನು ಮಾಡಬೇಕು ನೋಡಿ, ಇದನ್ನು ಈ ರೀತಿ ಹಾಕ್ಕೊಳ್ಳಿ. ಜಸ್ಟ್ ಈ ಇದು ಬರಬೇಕು. ಸೊ ಅಷ್ಟೇ. ಸೊ ಆ ರೀತಿ ಇಟ್ಕೊಂಡು ಜಿಪ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇದೇನಿದೆ, ಸೊ ನೋಡಿ ಇಲ್ಲಿ ಮಡ್ಚಿರ್ತಾರೆ. ಸೊ ಇದನ್ನು ಓಪನ್ ಮಾಡಿಕೊಂಡು ನೋಡಿ ಸ್ವಲ್ಪ ಅದನ್ನು ಇದನ್ನು ಎಕ್ಸ್ಟ್ರಾ ಬಿಡಿ, ಸ್ವಲ್ಪ ಜಾಸ್ತಿ ದೊಡ್ಡದಿದ್ರೆ ಮೇಲ್ಗಡೆದು ಎಕ್ಸ್ಟ್ರಾ ಬಿಡಿ. ಬಿಟ್ಬಿಟ್ಟು ನೋಡಿ ಈ ರೀತಿ ಇಟ್ಕೊಂಡು ಎಡ್ಜಲ್ಲಿ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ ಒಂದು ಸ್ವಲ್ಪ ಒಂದಷ್ಟು ದೂರ ಸ್ಟಿಚ್ ಹಾಕಿದ್ದೀನಿ. ನಾನು ಇಲ್ಲಿ ಯಾವುದೇ ಟೆನ್ಷನ್ ಚೇಂಜ್ ಮಾಡಿಲ್ಲ, ನಾರ್ಮಲ್ ಟೆನ್ಷನ್ ಯಾವುದಿದೆ ಅದೇ ಟೆನ್ಷನಲ್ಲಿ ಹಾಕ್ತಾ ಇರೋದು. ಪ್ರೆಷರ್ ಫುಟ್ ಯಾವುದು ಚೇಂಜ್ ಮಾಡೋಂಗಿಲ್ಲ. ಸ್ವಲ್ಪ ದೂರ ಸ್ಟಿಚ್ ಹಾಕೊಂಡಿದ್ದೀನಿ. ಸೊ ನೀಡ್ಲನ್ನ ಒಳಗಡೆ ಇಳಿಸಿ ಇಳಿಸ್ಬಿಟ್ಟು ಈ ಜಿಪ್ ಏನಿದೆ ನಾವು ಸ್ವಲ್ಪ ಓಪನ್ ಮಾಡ್ಕೊಂಡಿರ್ತೀವಿ ಜಿಪ್ಪು. ಸೊ ಅದನ್ನು ನೋಡಿ ಈ ರೀತಿ ಮೇಲ್ಗಡೆ ಹಾಕಿ ಈ ಥರ ಕ್ಲೋಸ್ ಮಾಡ್ಕೊಳ್ಳಿ ಜಿಪ್ನ. ಈ ಥರ ಕ್ಲೋಸ್ ಮಾಡಿಕೊಂಡು ಇವಾಗ ಸ್ಟಿಚ್ ಹಾಕ್ತಾ ಬನ್ನಿ. ಸೊ ನೋಡಿ ಈ ರೀತಿ ಇಟ್ಕೊಳ್ಬೇಕು, ಫ್ರಾಕ್ನ ಈ ರೀತಿ ಇಟ್ಕೊಳ್ಬೇಕು. ಸೊ ನೋಡಿ ಜಿಪ್ಪು ಬರ್ತಾ ಬರ್ತಾ ನೋಡಿ ಈ ರೀತಿ ಹಾಕ್ಕೊಳ್ಬೇಕು. ಫ್ರಾಕ್ನ ಎರಡೂ ಸೈಡ್ನ ಲೆವೆಲಲ್ಲಿ ಹಾಕ್ಕೊಳ್ಬೇಕು. ನೋಡಿ ಇಲ್ಲಿಗೆ ಬಂದಾಗ, ಸೊ ನೋಡಿ ಇಲ್ಲಿಗೆ ಬಂದಾಗ ಈ ಸೈಡ್ ಇರುತ್ತಲ್ಲ, ಸೊ ಇದನ್ನು ಅಷ್ಟೇ ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಈ ರೀತಿ ಇಟ್ಕೊಂಡು ನೀವು ಇಲ್ಲಿ ಇನ್ನೂ ಒಂದಷ್ಟು ದೂರ ಓಪನ್ ಇರುತ್ತೆ, ಸೊ ಇಲ್ಲಿ ನೀವು ಸ್ಟಿಚ್ ಹಾಕ್ಬೇಕು. ಸೊ ಎರಡನ್ನೂ ಈ ರೀತಿ ಇಟ್ಕೊಂಡು ಇಲ್ಲಿ ಎಂಡ್ ಎಡ್ಜ್ ಬರುತ್ತೆ ಎಂಡು. ಸೊ ಅಲ್ಲಿ ಬಂದಾಗ ನೀಡ್ಲನ್ನ ಒಳಗಡೆ ಇಳಿಸಿ ಇದನ್ನ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ನೋಡಿ ಇದನ್ನ ಈ ರೀತಿ ಇಟ್ಕೊಳ್ಳಿ.
ಸೊ ಈ ರೀತಿ ಇಟ್ಕೊಂಡು ಸೊ ಇಲ್ಲಿ ಇದನ್ನು ಅಷ್ಟೇ ಇದ್ರ ಮೇಲೆ ಈ ರೀತಿ ಜೋಡಿಸ್ಕೊಳ್ಳಿ. ಸೊ ಎರಡನ್ನೂ ಈ ರೀತಿ ಕೈಯಿಂದ ಲಾಕ್ ಮಾಡಿಕೊಂಡು ಇಲ್ಲಿ ರಫ್ ಹೊಡ್ಕೊಳ್ಳಿ. ಈ ಥರ ರಫ್ ಹೊಡ್ಕೊಂಡು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ನೀಡಲು ಒಳಗಡೆನೇ ಇರಲಿ, ಅದನ್ನು ಮೇಲೆ ಎತ್ತಿರಬಾರ್ದು. ಸೊ ಇದನ್ನು ಇವಾಗ ಮತ್ತೆ ಎಡ್ಜ್ ಸ್ಟಿಚ್ ಹಾಕೊಳ್ಳಿ ಈ ರೀತಿ ಇಟ್ಕೊಂಡು. ಸೊ ಇಲ್ಲೂ ಅಷ್ಟೇ ನಾವು ಆಲ್ರೆಡಿ ಓಪನ್ ಮಾಡ್ಕೊಂಡಿರ್ತೀವಿ ನೋಡಿ, ನಾವು ಆಲ್ರೆಡಿ ಇಲ್ಲಿ ಬಿಚ್ಕೊಂಡಿರ್ತೀವಿ. ಸೊ ಇಲ್ಲಿಗೆ ಕಂಪ್ಲೀಟ್ ಮಾಡಬೇಕು. ಸೊ ನೋಡಿ ಇಲ್ಲಿ ಬಂದಾಗ ಜಿಪ್ ಇರುತ್ತೆ, ಟೆನ್ಷನ್ ಅದ್ರ ಮೇಲೆ ಹೋಗುತ್ತೆ. ಸೊ ಇವಾಗ ಏನು ಮಾಡ್ಕೊಬೇಕು, ಜಿಪ್ನ ಓಪನ್ ಮಾಡಿ ಹಿಂದಕ್ಕೆ ಕಳಿಸ್ಬೇಕು. ಸೊ ಇವಾಗ ಇಲ್ಲಿ ಕಂಪ್ಲೀಟ್ ಮಾಡಿ ಸ್ಟಿಚ್ನ ನೋಡಿ ಈ ರೀತಿ. ಸೊ ಇಲ್ಲಿಗೆ ಬಂದಾಗ ನೋಡಿ ನಾವೇನು ಓಪನ್ ಮಾಡ್ಕೊಂಡಿರ್ತೀವಿ ಈ ಪೀಸ್ನ, ಸೊ ಓಪನ್ ಮಾಡ್ಕೊಂಡಿರ್ತೀವಲ್ಲ ಇದನ್ನು ನೋಡಿ ಈ ರೀತಿ ಈ ಜಿಪ್ ಮೇಲೆ ಇಟ್ಟು ಸ್ಟಿಚ್ ಹಾಕ್ಕೊಳ್ಬೇಕು. ತೋರಿಸ್ತೀನಿ ಹೇಗೆ ಸ್ಟಿಚ್ ಹಾಕೋದು ಅಂತ. ಸೊ ನೋಡಿ ಇದನ್ನು ಎಲ್ಲಿಂದ ನಾವು ಬಿಚ್ಚಿರ್ತೀವಿ ಸೊ ಅಲ್ಲಿಂದ ಸ್ಟಿಚ್ನ ಕಂಟಿನ್ಯೂ ಮಾಡಬೇಕು. ನೋಡಿ ಈ ಥರ ಸ್ಟಿಚ್ ಹಾಕ್ಕೊಂಡು ಇದನ್ನು ಈ ರೀತಿ ಮಡಚಿ ಇದನ್ನು ಮತ್ತೆ ಈ ರೀತಿ ಫೋಲ್ಡ್ ಮಾಡಿ. ಸೊ ಇದೊಂದು ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಳ್ಳಿ ಮೇಲೆ. ನೋಡಿ ಇದನ್ನು ಈ ರೀತಿ ಮಡ್ಚ್ಕೊಂಡು ಈ ರೀತಿ ಕ್ಲೋಸ್ ಮಾಡಿ ಇಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ ಈ ರೀತಿ ಈ ರೀತಿ ಫಿನಿಶಿಂಗ್ ಬರಬೇಕು. ಸೊ ಇನ್ನೊಂದು ಸೈಡೂ ಅಷ್ಟೇ ಸೇಮ್ ಅದೇ ಥರ. ಸೊ ನಾವು ಬಿಚ್ಕೊಂಡಿರ್ತೀವಲ್ಲ, ಸೊ ಇದನ್ನು ಈ ರೀತಿ ಇಡಿ, ಜಿಪ್ನ ಈ ರೀತಿ ಇಟ್ಕೊಂಡು ನಾವೇನು ಬಿಚ್ಚಿಟ್ಟಿರ್ತೀವಿ ಬಿಚ್ಚಿರ್ತೀವಿ ಸೊ ಅದನ್ನ ಮತ್ತೆ ಸ್ಟಿಚ್ ಹಾಕೋದಷ್ಟೇ ಫಿನಿಶಿಂಗ್ ಬರಲಿಕ್ಕೋಸ್ಕರ. ನೋಡಿ ಈ ರೀತಿ.
ಸೊ ನೋಡಿ, ಈ ಜಿಪ್ ಅನ್ನೋದು ಇಲ್ಲಿ ಎಕ್ಸ್ಟ್ರಾ ಇರುತ್ತೆ, ಇದನ್ನು ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡಿಕೊಂಡು ಇದನ್ನು ನೋಡಿ ಈ ರೀತಿ ಟರ್ನ್ ಮಾಡಿ, ನೋಡಿ ಇದನ್ನು ಇಲ್ಲಿ ಈ ರೀತಿ ಟರ್ನ್ ಮಾಡಿಕೊಂಡು ಇದನ್ನು ಹೀಗೆ ಟರ್ನ್ ಮಾಡಿ ಸ್ಟಿಚ್ ಹಾಕೋದು ಟಾಪ್ ಸೈಡಿಂದ. ಸೊ ನೋಡಿ ಜಿಪ್ಪು ರೆಡಿ. ಸೊ ಇಷ್ಟೇ, ಆರಾಮ್ಸಿ ಹಾಕ್ಬೋದು. ಸೊ ಇದನ್ನು ಟೈಲರ್ಸ್ ಹತ್ರ ಹೋದರೆ ಆಲ್ಟ್ರೇಷನ್ ಅಷ್ಟು ಬೇಗ ಈಸಿಯಾಗಿ ತೊಗೊಳ್ಳಲ್ಲ, ಯಾಕಂದರೆ ಅವ್ರಿಗೆ ಅವ್ರದ್ದೇ ಪ್ರೆಷರಲ್ಲಿ ಇರುತ್ತೆ, ಆಲ್ಟ್ರೇಷನ್ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಸೊ ಆರಾಮ್ಸಿ ನೀವು ಹಾಕ್ಕೊಳ್ಬೋದು. ಜಿಪ್ ಜಿಪ್ ಹಾಕೋದು ಫಿನಿಶು. ಸೊ ಯಾರ್ಯಾರೆಲ್ಲ ಮನೇಲಿ ಮಿಷಿನ್ ಇಟ್ಕೊಂಡಿರ್ತೀರಾ, ಜಿಪ್ ಹಾಕ್ಲಿಕ್ಕೆ ಯಾರು ಬರಲ್ಲ, ಯಾರಿಗೆ ಬರಲ್ಲ, ಸೊ ಈ ವಿಡಿಯೋನ ನೋಡಿ ಹಂಡ್ರೆಡ್ ಪರ್ಸೆಂಟ್ ಆರಾಮ್ಸಿ ಹತ್ತು ನಿಮಿಷಕ್ಕೆ ಜಿಪ್ ಹಾಕ್ಬೋದು. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅನ್ಕೊಳ್ತೀನಿ. ಸೊ ಆಲ್ಟ್ರೇಷನ್ಸ್ನ ಜಾಸ್ತಿ ತೋರಿಸಲ್ಲ, ಏನು ರಿಕ್ವೆಸ್ಟ್ ಮಾಡ್ತೀರೋ ಸೊ ಅದು ಮಾತ್ರ. ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.